ಅಂಕೋಲಾ ಕರಾವಳಿ ಲಾಯನ್ಸ್ ಕ್ಲಬ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳ್ಳಿ ಹಬ್ಬ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಜೂನ್ ಮೂವತ್ತರಂದು ರವಿವಾರ ಸಂಜೆ ಐದು ಮೂವತ್ತು ಗಂಟೆಗೆ ಅಂಕೋಲ ಪಟ್ಟಣದ ನಾಡವರ ಸಂಘದ ಗಾಂಧಿ ನಿವಾಸದಲ್ಲಿ ನಡೆಯಲಿದೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳ್ಳಿ ಹಬ್ಬ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಜೂನ್ ಮೂವತ್ತರಂದು ರವಿವಾರ ಸಂಜೆ ಐದು ಮೂವತ್ತು ಗಂಟೆಗೆ ಅಂಕೋಲಾ ಪಟ್ಟಣದ ನಾಡವರ ಸಂಘದ ಗಾಂಧಿ ನಿವಾಸದಲ್ಲಿ ನಡೆಯಲಿದೆ ಎಂದು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಲಯನ್ಸ್ ದೇವಾನಂದ್ ಬೊಮ್ಮಯ್ಯ ಗಾಂವ್ಕರ್ ಬಾಸ್ಕೋಡ್ ಹೇಳಿದರು. ಅವರು ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದರು. ಲಯನ್ಸ್ ಮಹಾಂತೇಶ್ ರೇವಡಿ ಮಾತನಾಡಿ, ಲಯನ್ಸ್ ಸಂಸ್ಥೆ ಹುಟ್ಟಿ ಬೆಳೆದು ಇಂದು ನೂರಾರು ದೇಶಗಳಲ್ಲಿ ತನ್ನ ಘಟಕ ಹೊಂದಿದೆ. ಅಂಕೋಲಾ ಕರಾವಳಿ ಲಯನ್ಸ್ ಕ್ಲಬ್ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಅಂಕೋಲಾ ತಾಲೂಕು ಮತ್ತು ಗ್ರಾಮೀಣ ಪ್ರದೇಶದ ಸೇವೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಸಮಾಜಮುಖಿ ಕೆಲಸಗಳ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ ಎಂದರು.
ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ತಾ ಬಂದಿದ್ದೇವೆ. ಈಗ ನಮ್ಮ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನನ್ನ ಒಂದು ಅಧ್ಯಕ್ಷ ಅವಧಿಯಲ್ಲಿ.
ಇದ್ದು ಕಾರ್ಯಕ್ರಮದ ಇನ್ಸ್ಟಾಲೇಷನ್ ಆಫೀಸರ್ ಆಗಿ Lion V G Shetty P M G F Udupi district governor ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು district three one seven C ಅವರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ನಮ್ಮ ಭಾಗದ ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರದ ಇದು ಶಾಸಕರಾದ ಮಾನ್ಯ ಸತೀಶ್ ಕೆ ಸೈಲ್ ಅವರು ಆಗಮಿಸಲಿದ್ದಾರೆ. ಅದೇ ರೀತಿ ಕರಾವಳಿ ಮುಂಜಾವು ದಿನಪತ್ರಿಕೆಯ ಪ್ರಧಾನ ವ್ಯವಸ್ಥಾಪಕ ಸಂಪಾದಕರಾದ ಗಂಗಾಧರ್ ಹಿರೇಗುತ್ತಿ ಅವರು ಆಗಮಿಸಲಿದ್ದಾರೆ. ಅದೇ ರೀತಿ ಹೋದ ವರ್ಷದಿಂದ ನಾವು ಈ ಪದಗ್ರಹಣ ಸಮಾರಂಭದಲ್ಲಿ ಲಯನ್ಸ್ ಸೇವಾರತ್ನ ಪ್ರಶಸ್ತಿಯನ್ನು, ಅಂಕೋಲಾ ಕರಾವಳಿ ಲಯನ್ಸ್ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಅದನ್ನು ಈ ವರ್ಷ ನಮ್ಮ ಇದು ಕುಮಟಾ ತಾಲೂಕಿನ ಬರ್ಗಿ ಮೂಲದ, ಸದ್ಯ ಬೆಂಗಳೂರಿನ ನಿವಾಸಿಯಾಗಿರುವ ಈ ವಿಶೇಷ ಚೇತನ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಈ ಆ ಶಾಲೆಯನ್ನು ನಡೆಸುತ್ತಿರುವ ಮುಖ್ಯಸ್ಥರಾದ ಶ್ರೀಮತಿ ವಿಜಯ ದೇವರಾಯ ನಾಯ್ಕ್ ಬರ್ಗಿ ಬೆಂಗಳೂರು ಇವರನ್ನ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಿದ್ದೇವೆ. ಈ ವರ್ಷದ ಈ ಕಾರ್ಯಕ್ರಮದ ಈ ನಮ್ಮ ಲಯನ್ಸ್ ಕ್ಲಬ್ಬಿನ ಬೆಳ್ಳಿ ಹಬ್ಬದ ಕಾರ್ಯಕ್ರಮದಲ್ಲಿ ಅನೇಕ ಹೊಸ ವಿಚಾರಗಳನ್ನು ಇಟ್ಟುಕೊಂಡಿದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ಸಭೆಯಲ್ಲಿ ಚರ್ಚಿಸಿ ನಿರ್ಣಯ ತೆಗೆದುಕೊಂಡು ಕಾರ್ಯರೂಪಕ್ಕೆ ತರಬೇಕಂತ ನಾವು ವಿಚಾರ ಮಾಡಿದ್ದೇವೆ. ಅದರ ಜೊತೆ ಈ ವರ್ಷದ ನಮ್ಮ ಕ್ಲಬ್ಬಿನ ಧ್ಯೇಯ ಹ್ಯೂಮನ್ಸ್ ಫಾರ್ ಹ್ಯುಮ್ಯಾನಿಟಿ, ಮಾನವೀಯತೆಗಾಗಿ ಮಾನವರು ಅನ್ನುವಂಥದ್ದನ್ನು ನಮ್ಮ ಧ್ಯೇಯವನ್ನು ಇಟ್ಟುಕೊಂಡಿದ್ದೇವೆ. ಅಂದರೆ ಮಾನವರಾದ ನಾವು ಮಾನವೀಯತೆಯ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲಿ ನಾವು ತೊಡಗಿಸಿಕೊಳ್ಳುವಂಥ ಒಂದು ವಿಚಾರವನ್ನು ಎಲ್ಲರೂ ಮಾಡಿದ್ದೇವೆ. ಅದೇ ರೀತಿ ನೇತ್ರದಾನದ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ವಿಚಾರವನ್ನು ಮಾಡ್ತಿದ್ದೇವೆ. ಇವತ್ತು ಕಣ್ಣಿನ ಕಣ್ಣನ್ನು ಕಳೆದುಕೊಂಡವರಿಗೆ ಒಂದು ಕಣ್ಣು ಅವರಿಗೆ ದೃಷ್ಟಿ ಬಂದರೂ ಅಷ್ಟೇ ಅವರಿಗೆ ಅವರಿಗೆ ಉಪಯೋಗ ಆಗ್ತದೆ. ಆ ದೃಷ್ಟಿಯಿಂದ ನೇತ್ರದಾನದ ವಿಚಾರವನ್ನು ಮಾಡ್ತಿದ್ದೇವೆ. ವಿದ್ಯಾರ್ಥಿಗಳಿಗೆ ಸಂವಿಧಾನದ ಸಂವಿಧಾನದ ಬಗ್ಗೆ ಅರಿವಳಿಕೆ ಇದು ತಿಳುವಳಿಕೆ.
ಸುದ್ದಿಗೋಷ್ಠಿಯಲ್ಲಿ ಅಂಕೋಲಾ ಕರಾವಳಿ ಲಯನ್ಸ್ ಕ್ಲಬ್ ನಿಕಟಪೂರ್ವ ಅಧ್ಯಕ್ಷ ಮಂಜುನಾಥ್ ಹರಿಕಂತ್ರ, ಕೋಶಾಧ್ಯಕ್ಷ ಗಿರಿಧರಾಚಾರ್ಯ, ಕಾರ್ಯದರ್ಶಿ ಎಸ್ಆರ್ ಉಡುಪ್, ಚಂದನ ಸಿಂಗ್ ಚೌಹಾಣ್ ಉಪಸ್ಥಿತರಿದ್ದರು. ಮಂಜುನಾಥ್ ನಾಯಕ್, ಎಸ್ಆರ್ ಉಡುಪಿ, ಕೇಶವಾನಂದ ನಾಯಕ್, ಪ್ರಮುಖರಾದ ರಮೇಶ್ ಪರಮಾರ, ಸದಾನಂದ ಶೆಟ್ಟಿ, ಡಾಕ್ಟರ್ ಕರುಣಾಕರ, ಜಿಆರ್ ತಾಂಡೇಲ್, ಶ್ರೀನಿವಾಸ್ ನಾಯಕ್, ಗಣೇಶ್ ಶೆಟ್ಟಿ, ಸಂತೋಷ್ ಸಾಮಂತ್, ಸಂಜಯ್ ಅರುಂದೇಕರ್, ದುರ್ಗಾನಂದ ದೇಸಾಯಿ, ಗಣಪತಿ ನಾಯಕ್ ಶಿಲ್ಯ, ಮಹಾಂತೇಶ್ ರೇವಡಿ, ಶಂಕರ್ ಹುಲಸ್ವಾರ್ ಮತ್ತಿತರರಿದ್ದರು. Canara plus news, Ankola.